ಕೃಷಿ ವಿಶ್ವವಿದ್ಯಾನಿಲಯದ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಂದ ಜೈವಿಕ ಇಂಧನ ನಡೆತೋಪು ಕಾರ್ಯಕ್ರಮ. ಜೈವಿಕ ಇಂಧನ ನಡೆತೋಪು ಕಾರ್ಯಕ್ರಮವನ್ನು Honda Trading Corporation Private Limited ಮತ್ತು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಜೈವಿಕ ಇಂಧನ ಘಟಕ ವಿಭಾಗ ಇವರ ಸಹಯೋಗದೊಂದಿಗೆ ಮಾಗಡಿ ತಾಲೂಕಿನ ಉಚ್ಚ ಹನುಮೇಗೌಡನಪಾಳ್ಯ ಹಳ್ಳಿಯಲ್ಲಿ ಆಯೋಜಿಸಲಾಗಿತ್ತು. ಕೃಷಿ ವಿಶ್ವವಿದ್ಯಾನಿಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಮುತ್ತುರಾಜು ಹಾಗೂ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಲತಾ ಅವರು ಈ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಮುಂದಿನ ಭವಿಷ್ಯದ ದಿನಗಳಲ್ಲಿ ಇಂಧನ ಕೊರತೆಯನ್ನು ಎದುರಿಸುವಲ್ಲಿ ಜೈವಿಕ ಇಂಧನದ ಪ್ರಾಮುಖ್ಯತೆ ಮತ್ತು ಅವುಗಳ ಸಿದ್ಧಳಿಕೆಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಗ್ರಾಮಸ್ಥರಿಗೆ ನೀಡುತ್ತಾ, ನಾವೆಲ್ಲರೂ ಒಟ್ಟುಗೂಡಿ ಜೈವಿಕ ಇಂಧನಕ್ಕೆ ಸೂಕ್ತವಾದ ಗಿಡಮರಗಳಾದ ಹೊಂಗೆ, ಸುರಹೊನ್ನೆ, ಹಿಪ್ಪೆ ಮೊದಲಾದವುಗಳನ್ನು ನಮ್ಮ ನಮ್ಮ ಜಮೀನಿನಲ್ಲಿ ಅಥವಾ ಬೇಸಾಯಕ್ಕೆ ಸೂಕ್ತವಿಲ್ಲದ ಭೂಮಿಯಲ್ಲಿ ಅಥವಾ ರಸ್ತೆಯ ಬದಿಗಳಲ್ಲಿ ನೆಡಲು ಮುಂದಾಗಬೇಕು ಎಂದು ಕಿವಿಮಾತನ್ನು ಹೇಳಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ರೈತರಿಗೆ ಜೈವಿಕ ಇಂಧನಕ್ಕೆ ಸೂಕ್ತವಾದ ಸಸಿಗಳನ್ನು ಹಾಗೂ ಕೈಪಿಡಿಯನ್ನು ವಿತರಿಸಲಾಯಿತು. ಜೈವಿಕ ಇಂಧನದ ಭವಿಷ್ಯದ ಇಂಧನ, ಹಸಿರೇ ಉಸಿರು ಎನ್ನುವ ಘೋಷಣೆಗಳೊಂದಿಗೆ ಶಾಲಾ ಆವರಣದಲ್ಲಿ ಸಿಬ್ಬಂದಿ ಹಾಗೂ ರೈತರ ಸಹಭಾಗಿತ್ವದಲ್ಲಿ ಜೈವಿಕ ಇಂಧನ ಸಸಿಗಳನ್ನು ನೆಟ್ಟು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು. ಕೃಷಿ ವಿಶ್ವವಿದ್ಯಾನಿಲಯದಿಂದ ತರಲಾಗಿದ್ದ ಸಸಿಗಳನ್ನು ವಿದ್ಯಾರ್ಥಿಗಳು ರೈತರಿಗೆ ವಿತರಿಸಿದರು. ಅಷ್ಟೇ ಅಲ್ಲದೆ ಜೈವಿಕ ಇಂಧನ ಕಾರ್ಯಕ್ರಮದ ಅಂಗವಾಗಿ ತಂದಿದ್ದಂತಹ ಸಸಿಗಳನ್ನು ಸಮರ್ಪಕವಾಗಿ ರೈತರ ಜಮೀನು ಹಾಗೂ ರಸ್ತೆ ಬದಿಗಳಲ್ಲಿ ನೆಡುವ ಮೂಲಕ ಜಾಗೃತಿ ಮೂಡಿಸಿದರು ಮತ್ತು ರೈತರ ಮನಸೆಳೆದರು. ಈ ಕಾರ್ಯಕ್ರಮದಲ್ಲಿ ಹಳ್ಳಿಯ ರೈತ ಬಾಂಧವರು, ಹಿರಿಯ ಪ್ರಾಥಮಿಕ ಶಾಲೆಯ ಸಿಬ್ಬಂದಿ ವರ್ಗದವರು, ಕೆವಿಕೆಯ ವಿಜ್ಞಾನಿ ಡಾಕ್ಟರ್ ಬಾಬು ಆರ್ ಎಂ ಹಾಗೂ ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಜಮೀರ್ ಅಹಮದ್, Suddhimane, Kannada news channel.
ಆದ ಡಾಕ್ಟರ್ ಮುತ್ತುರಾಜ್ ಸರ್ ಅವರಿಗೆ ಹೃತ್ಪೂರ್ವಕ ವಂದನೆಗಳು. ಕೆವಿಕೆಯ ವಿಜ್ಞಾನಿಗಳಾದ ಡಾಕ್ಟರ್ ಲತಾ ಮ್ಯಾಮ್ ಅವರಿಗೆ ತುಂಬು ಹೃದಯದ ವಂದನೆಗಳು. ಕೆವಿಕೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಬಾಬುರಾವ್ ಸರ್ ಅವರಿಗೂ ವಂದನೆಗಳು. ಎಚ್ ಎಚ್ ಸಿ ಪಾಳ್ಯ ಶಾಲಾ ಶಿಕ್ಷಕರಾದ ಆ, ಗಂಗಭೈರಪ್ಪ, ಧನಲಕ್ಷ್ಮಿ, ಗೋವಿಂದರಾಜ್ ರವರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವ ರೈತ ಬಾಂಧವರಿಗೂ ಮತ್ತು ಪುಟಾಣಿ ಮಕ್ಕಳಿಗೂ ತುಂಬು ಹೃದಯ ವಂದನೆಗಳು.
ನೆಡುವ ಕಾರ್ಯಕ್ರಮ.